ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಹಾಸ್ಯ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನೀವೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ ಮನೆ ಒಳಗಡೆ, ಅಡುಗೆ ಮನೇಲಿ. ಸೂರ್ಯ ಬಂದವನು, ಏನಮ್ಮ ಅಪ್ಪ ಸರಿ ಹೋದ್ರ? ಏನ್ ಸರಿ ಹೋಗೋದು, ಮಾಡಿ ಇಟ್ಬಿಟ್ರಲ್ಲ ರಾಧಾ ಅಂತನ. ನಾನೇ ನಿಮ್ಮ ಮಾಡ್ದೆ, ಇನ್ನೇನ್ರಿ, ಆಯಮ್ಮ AC ಕೊಟ್ ಕಳ್ಸಿದ್ಲು ಮಗಳಿಗೆ ಅಂತ ಹೇಳಿ. ನೀವು ಸುಮ್ನೆ ಇರ್ಬೇಕಿತ್ತು ತಾನೇ, ಅವ್ರವ್ರು ಏನಾದ್ರೂ ಮಾಡ್ಕೊಳ್ಳೋರು. ಆಯಮ್ಮ ಕೊಟ್ ಕಳ್ಸಿ ಮತ್ತೆ ನೀವು ಬೇಡ ಅಂತಿದ್ದಾಗೇನೆ ಅದು ವಾಪಸ್ ತಗೊಂಡೋಗಿ ರೋಹಿಣಿ ಹತ್ರ ವಾಪಸ್ ಕೊಟ್ರು, ಬೇಡಮ್ಮ ನಮ್ಗೆ ಅಂತ. ಆಯಮ್ಮ ಬೇಕಾಗೆ ಮಾಡಿರೋದು, ನೀವೆಲ್ಲ ಕಿತ್ತಾಡ್ಲಿ ಅಂತ ಹೇಳಿ ಜಗಳ ತಂದಿಡೋಕ್ಕೋಸ್ಕರನೇ ಈ ಕಿತಾಪತಿ ಮಾಡಿಡ್ಲು. ಅದು ನಿಮ್ ತಲೆಗೆಲ್ಲ ಅರ್ಥ ಆಗ್ಬೇಕು. ಹೌದೇನಮ್ಮ, ಇದೆಲ್ಲ ಗೊತ್ತಾಗ್ಲಿಲ್ವಲ್ಲ ಮೀನಮ್ಮ ನಂಗೆ. ಇನ್ನೇನ್ ಗೊತ್ತಾಗುತ್ತೆ, ಕೂಗಾಡೋದು ಒಂದೇ ಗೊತ್ತಾಗೋದು. ನೋಡಿ ಈಗ ರಂಪರಾದ ಅಂತ ಆಯ್ತಾ, ಮಾವನಿಗೂ ಬೇಜಾರಾಗಿದ್ಯಾ ನಿಮ್ ಮೇಲೆ, ಮತ್ತೆ ಬೇಕಿತ್ತ ಇದೆಲ್ಲ? ಅಯ್ಯೋ ತಿಳಿಲೇ ಇಲ್ಲ ಕಣೆ ಮೀನಾ, ಎಂತ ಎಡವಟ್ಟಾಗ್ಬಿಡ್ತು ಅಂತಾನೆ. ಈ ಕಡೆ ಬ್ಯೂಟಿ ಪಾರ್ಲರ್ ಅಲ್ಲಿ ಶಾಂತಿನ ಕೇಳ್ತಾಳೆ ಪೂಜಾ, ಅಲ್ವೇ ಇದೇನೇ ಚೈನು ಅಡವಿಟ್ಬಿಟ್ಟಲ್ಲ, ಇನ್ನೇನ್ ನಾಟಕ ಶುರು ಮಾಡಿದೀಯೇ ರೋಹಿಣಿ? ಏನಿಲ್ಲ ಬಿಡೆ, ಈಗ ಚೈನು ನಮ್ಮತ್ತೆ ಮಾಡಿಸ್ಕೊಡ್ತೀನಿ ಅಂತ ಅಂತ ಇದಾರೆ, ಆದ್ರೆ ಚೈನ್ ಮಾಡಿಸ್ಕೋಬಾರ್ದು, ನಾನು ಹಿಂಗೆ ಇರ್ಬೇಕು. ಯಾಕೆ ಮಾಡಿಸ್ಕೊಡ್ಲಿ ಬಿಡೆ, ಮಾಡಿಸ್ಕೊಡ್ತೀನಿ ಅಂದ್ಮೇಲೆ ನಿನಗೇನೇ ಕಷ್ಟ? ಆಗಲ್ವೇ ಪೂಜಾ, ನಾನೀಗ ಏನಾರ ಮಾಡಿಸ್ಕೊಬಿಟ್ರೆ ಅತ್ತೆ ಹತ್ರ ಸಿಂಪತಿ ಗಿಟ್ಟಿಸ್ಕೊಳಂಗಾಗಲ್ಲ, ಮೊದ್ಲೇ ದುಡ್ಡಿನ ಗಾಳಿ ನಮ್ಮ ಅತ್ತೆ, ಆ ಚೈನಿನ ದುಡ್ಡು ಖರ್ಚು ಮಾಡಿದ್ನಲ್ಲ ಖರ್ಚು ಮಾಡಿದ್ನಲ್ಲ ಅಂತ ಅಂತ ಇರ್ತಾಳೆ. ನಿಮ್ಮಪ್ಪ ಯಾವಾಗ ಬರ್ತಾರೆ, ನಿಮ್ಮಪ್ಪ ಯಾವಾಗ ಬರ್ತಾರೆ, ದುಡ್ಡು ಯಾವಾಗ ತರ್ತಾರೆ, ಚಿನ್ನ ಯಾವಾಗ ತರ್ತಾರೆ, ಇದನ್ನೇ ನಿರೀಕ್ಷೆ ಮಾಡ್ತಾ ಇರ್ತಾರೆ. ಅದನ್ನ ಕೇಳೋದು ತಪ್ಪುತ್ತೆ. ಮತ್ತೆ ಮನೋಜನ್ಗೆ ನನ್ನ ಮೇಲೆ ಬಹಳ ಸಿಂಪತಿ ಕ್ರಿಯೇಟ್ ಆಗುತ್ತೆ, ನನ್ನನ್ನು ಬಿಟ್ಕೊಡಲ್ಲ ಯಾವುದೇ ಸಂದರ್ಭದಲ್ಲಿ. ಇದು ನನ್ನ ಪ್ಲಾನು. ಹಬ್ಬ ಬಲೆ ಇದೆಯಾ ಕಣೆ, ಹಾ ಮನೆ ಹಾಳು ಕೆಲ್ಸದಲ್ಲೂ ಕೂಡ ಪ್ಲಾನ್ ಮಾಡ್ತೀಯಲ್ಲೇ, ಇನ್ನೇನು ಮತ್ತೆ. ಸರಿ ಮನೆಗ್ ಬರ್ತಾರೆ. ಮನೆಗ್ ಬರ್ತಿದ್ದಾಗೆ ನೀವಿಬ್ರು ಮಲಗೋಕೆ ಅಂತೇಳಿ ಮನೋಜ ಹೋಗ್ತಾನೆ. ಮೀನಾ ಜ್ವರ ಬಂದ್ಬಿಟ್ಟು ಮಲಗ್ಬಿಟ್ಟಿರ್ತಾಳೆ ಪಾಪ. ಜ್ವರ ಬಂದ್ ಮಲಗಿರೋಳ್ನ ಬಂದಿದ್ದು ರೋಹಿಣಿ, ಅತ್ತೆ ನಾವು ಸ್ವಲ್ಪ ಮಲ್ಕೋಬೇಕೆ, ರೆಸ್ಟ್ ಮಾಡ್ಬೇಕಿತ್ತು. ಮನೋಜನು ಅಂತಾನೆ, ಏನಮ್ಮ ಸಾಕಾಗ್ ಬಂದಿರ್ತೀವಿ ಅಂಗಡಿನಲ್ಲಿ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ರೆ ಏನು ನಮ್ಗೆ ಜಾಗನೇ ಇಲ್ವಲ್ಲಮ್ಮ ಮನೆಯಲ್ಲಿ, ನಾವು ಬಿಟ್ಕೊಡ್ತೀವಿ ಅಂದಿರೋದು ರಾತ್ರಿ ಹೊತ್ತು ಮಾತ್ರ, ಇಷ್ಟೊತ್ನಲ್ಲೂ ಏನಮ್ಮ ನಮಗ್ ಬೇಡ್ವೇನಮ್ಮ ರೂಮು? ಅಯ್ಯೋ ಮನೋಜ ತಾಳೋ, ಸುಮ್ನಿರೋ, ನಾನು ಇಬ್ಬರಿಸ್ತೀನಿ ಸುಮ್ನಿರೋ ಬಾ ಅಂತ ಹೇಳಿ ಒಳಗ್ ಬರ್ತಾಳೆ. ಒಳಗ್ ಬಂದು ಶಾಂತಿ ಹಾಗ ಅಂದ್ಬಿಟ್ಟು ಒಳಗ್ ಬರ್ತಾಳೆ. ಒಳಗ್ ಬಂದ್ಬಿಟ್ಟು ಎದ್ದಾಳೆ ಮೇಲಕ್ಕೆ. ಓಹೋ ಇದೇನ ICU room ಅಂತ ಅನ್ಕೋಬಿಟ್ಟಿನ. ಅತ್ತೆ ನನಗ್ ಜ್ವರ ಅತ್ತೆ, ತಡಿಯಕ್ಕಾಗ್ತಾ ಇಲ್ಲ, ಅದಕ್ಕೆ ಮಲಗಿದೀನಿ. ಓ ಕಳ್ಳಾಟ ಆಡ್ತೀಯ, ಕಳ್ಳಾಟ ಕಳ್ಮೈ, ಎದಳೆ ಮೇಲಕ್ಕೆ, ಏನ್ ICU room ಅಂತ ಹೇಳ್ಕೊಂಡ್ ಮಲಗ್ಬಿಟ್ಟಿದ್ದಾಳೆ, ಇದೊಂದು ಆಸ್ಪತ್ರೆ ಕೆಟ್ಟೋಗ್ಬಿಡ್ತೇನೆ ಅವಳಿಗೆ, ಬರ ಈಚೆಗೆ ಅಂತೇಳಿ ಹಾಕೊಂಡ್ ಬಂದು ಈಚೆಗೆ ಹಾಕ್ಬಿಡ್ತಾಳೆ ಪಾಪ ಜ್ವರ ಬಂದವಳನ್ನ. ಸೂರ್ಯ ಅದೇ ಕ್ಷಣಕ್ಕೆ ಬರ್ತಾನೆ, ಸೂರ್ಯ ನೋಡ್ಬಿಡ್ತಾನೆ.
ಏನ್ ಸಕ್ಕರೆ ಬೈಲು, ಇದ್ಯಾಕೆ ಹಿಂಗ್ ತಳ್ತಿದೀಯ ಅವಳನ್ನ, ಏನಾಗಿದೆ ನಿನ್ಗೆ? ಹಾಗಂದಾಗ ಮೀನಾ ಇದ್ದವಳು, ನೋಡ್ರಿ ನನ್ಗೆ ಜ್ವರ ಅಂತ ಹೇಳಿ ಹೋಗಿ ಮಲಗಿದ್ದೆ, ಅದಕ್ಕೆ ಈಗ ಅತ್ತೆ ಇದ್ ಮಾಡ್ತಾರೆ. ಏನ್ ಸಕ್ಕರೆ, ನಿನಗ್ ಸ್ವಲ್ಪನಾದ್ರೂ ಮನುಷ್ಯತ್ವ ಬೇಡವಾ? ಏನ್ರೋ ಆ ಜ್ವರ ಬಂದಿರೋಳ್ನ ಈಚೆಗೆ ಹಾಕ್ತಿರಲ್ಲ, ಸ್ವಲ್ಪನಾದ್ರೂ ಮಾನವೀಯತೆ ಇಲ್ವಾ ನಿಮ್ಗೆ? ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿದ್ಬಿಟ್ರಲ್ರೋ? ಹಾಗಂದಾಗ ಶ್ರುತಿ ಇದ್ದವಳು, ರವಿ ಮತ್ತೆ ಶ್ರುತಿ ಬರ್ತಾರೆ. ಅಬ್ಬಾ ಅಲ್ಲ ರೀ, ಗೊತ್ತಾಗಲ್ವಾ? ಹಾ ಮನೋಜ್, ಮೋಹಿನಿ, ಅಪ್ಪಪ್ಪ ಜ್ವರ ಬಂದಿದೆ ಮೀನಾಗೆ, ಅವ್ರ ಹಂಗೆಲ್ಲ ಮಲಗೋರಲ್ಲ ಅವರು, ಹೋಗಿ ಏನು ರೆಸ್ಟ್ ತಗೋತಾ ಇದಾರೆ, ಅಷ್ಟಕ್ಕೆ ನೀವ್ ಈಗಾಡೋದಾ? ಅದನ್ನ ಶ್ರುತಿ ನೀನೇನೋ ಮಾತಾಡ್ತೀಯ, ನಿನ್ ರೂಮ್ ಬಿಟ್ಕೊಡೋ ಸಮಯ ಬರುತ್ತಲ್ಲ, ಆಗ ನೋಡೋಣ ಏನ್ ಮಾಡ್ತೀಯ ಅಂತ. ನಾನು ಈಗೆಲ್ಲ ಕೆಳಮಟ್ಟಕ್ಕೆ ಇಳಿದ್ ಜಗಳ ಆಡಲ್ಲಪ್ಪ, ನಾನು ನನ್ ಮನೆಗೆ ಹೊಟ್ಟೋಗ್ಬಿಡ್ತೀನಿ ಒಂದ್ ವಾರ, ರವಿನೂ ಕರ್ಕೊಂಡು ಹೋಗ್ತೀನಿ ಜೊತೆನಲ್ಲಿ. ಶಾಕ್ ಆಗುತ್ತೆ. ಶಾಂತಿ, ನೀನ್ ಯಾಕಮ್ಮ ಹೋಗ್ತೀಯಾ ಮನೆಗೆ, ಇದೇನಮ್ಮ ಹಿಂಗೆಲ್ಲ ಮಾತಾಡ್ತೀಯಾ? ಇಲ್ಲಿ ಇವನು ಮನೋಜನು ಅಂತಾನೆ, ರೂಮ್ ಬಿಟ್ಕೊಡ್ದಿದ್ರೆ ನಾವು ಒಂದ್ ವಾರ ಲಾಡ್ಜ್ ಅಲ್ಲಿ ರೂಮ್ ಮಾಡ್ಕೊಂಡಿರ್ತೀವಿ. ರಂಗನಾಥ್ ಅವರು ಕೂಡ ಶಾಕ್ ಆಗಿ ನೋಡ್ತಾರೆ. ಎಲ್ರು ಕೂಡ ಬೆಪ್ಪಾಗಿ ನಿಂತ್ಕೋತಾರೆ. ಶಾಂತಿ ಇದ್ದವಳು, ನೀವೆಲ್ಲ ಯಾಕೆ ಮನೆ ಬಿಟ್ಟು ಹೋಗ್ತೀರಾ, ನೀವು ಮನೆ ಬಿಟ್ಟು ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡ್ತಾರೆ. ಅಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.